Hi guys, welcome back to my channel Pallu Vlogs. So ನಾನು ನಿಮ್ಮ ಪ್ರೀತಿಯ ಪಲ್ಲವಿ ಆ್ಯಂಡ್ ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಿರೋದು ನಮ್ಮ ಮದುವೆ ಮನೆಯಿಂದ. ಸೊ ಇನ್ನೊಂದು ಮದುವೆ ಇದೆ, ಯಾರ್ದು ಅಂದರೆ ನಮ್ಮ ರಾಣಿ ಅತ್ತೆ ಅವರ ಮಗಳದು. ಸೊ ಇವತ್ತು ಬಳೆ ಶಾಸ್ತ್ರ ಇದೆ ಅಂದ್ಬಿಟ್ಟು ನಾನು, ಮಮ್ಮಿ, ಅತ್ತೆ ಎಲ್ಲ ಬಂದಿದ್ವಿ. ಸೊ ಆ ಸೆರೆಮನಿ ವ್ಲಾಗ್ ಈ ಫುಲ್ ಆಗಿರುತ್ತೆ. ಸೊ ಈ ವ್ಲಾಗ್ನ ಕೊನೆ ತನಕ ನೋಡಿ, ಎಂಜಾಯ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ don't forget to subscribe.
ಏನ್ ದೊಡಮ್ಮ, ಹಂಗೆ ಹೋಯ್ತಾ ಇದೀಯಾ? ಹಾ, ಗುಡ್ ಗರ್ಲ್. ಎಂತ ಇವತ್ತು ಸ್ಪೆಷಲ್ ತೋರ್ಸು.
ಸ್ಪೆಷಲ್ ಪಾಯಸ.
ಹಾ, ಪಾಯಸ.
ಪಾಯಸ ಮತ್ತೆ ಸಾಂಬಾರು.
ಕಡಲೆ.
ಮತ್ತೆ ರಸ, ಮತ್ತೆ ಅನ್ನ.
ಆಮೇಲೆ?
ಮತ್ತೆ ಅಷ್ಟೇ.
ಮುದ್ದೆ. ಮುದ್ದೆ ತೋರ್ಸು.
ಮುದ್ದೆ ಇಲ್ಲಿ.
ಅಲ್ಲೈತಲ್ಲ.
ಅಲ್ಲಿ, ಇಲ್ಲಿ, ಇಲ್ಲಿ.
ಅಯ್ಯೋ.
ಮುದ್ದೆ.
ಓಕೆ, ಇದೆಲ್ಲ ಇವಾಗ ನಾಷ್ಟ ಮಾಡಕ್ಕೆ, ಊಟ ಮಾಡಕ್ಕೆ ಬರ್ತಾರಲ್ಲ ಅವರಿಗೆ ಎಲ್ಲ ಅಡುಗೆ ಎಲ್ಲ ಈಗಲೇ ಪ್ರಿಪೇರ್ ಮಾಡಿ ಇಟ್ಬಿಟ್ಟಿದ್ದಾರೆ. ಹೊರಗಡೆ ನೋಡಿದ್ರೆ ಮೆಹಂದಿ, ಮೆಹಂದಿ ಅಂತ ಬಳೆ ಹಾಕ್ಸ್ಕೊಂತಿದ್ದಾರೆ. ಹಾಗೆ ಇಲ್ಲಿ ಅಂದರೆ ಎಲ್ಲ ಕೂತ್ಕೊಂಡು ಊಟ ಮಾಡ್ಕೊಂಡು ಮಾತಾಡ್ಕೊಂಡಿದ್ದಾರೆ. ಎಲ್ಲೋದ್ರು ಹುಡುಗಿ? ಅಲ್ಲ, ಒಂದ್ ಎಲ್ಲರೂ ಫೋಟೋ ಇಡ್ಸ್ಕೊಳ್ಳೋಣ. ಬ್ಯಾಂಗಲ್ಸ್ನ ಈ ಕಲರಲ್ಲಿ ಹಾಕ್ಸ್ಕೊಂಡಿದ್ದೀನಿ. ಸೊ ಪರ್ಪಲು ಮತ್ತು ವೈಟ್. ಈ ಕೈಯಲ್ಲೂ ಕೂಡ ಅದೇ ಥರ ಹಾಕ್ಸ್ಕೊಂಡಿದ್ದೀನಿ. ಇನ್ನು ಹಾಕ್ಸ್ಕೊಳ್ಳೋರು ಹಾಕ್ಸ್ಕೊತಿದ್ದಾರೆ. ನಾನಂತೂ ಸೈಡಲ್ಲಿ ಕುಂತ್ಬಿಟ್ಟಿದ್ದೀನಿ. ತುಂಬ ಬಿಸಿಲು, ಏನು ಮಾಡೋದು, ತುಂಬ ಬಿಸಿಲು. ಸೆಕೆಲಿ ಆಗ್ತಿಲ್ಲ ಗೈಸ್.
ನಾವಂತೂ ಫುಲ್ಲು ಡ್ಯಾನ್ಸ್ ಆಡಿ ಎಂಜಾಯ್ ಮಾಡಿ ಎಲ್ಲ ಟಯರ್ಡಾಗಿ ಕುಂತಿದ್ವಿ. ಅಷ್ಟರಲ್ಲಿ ಹುಡುಗ ಕಡೆಯವರು ಅರ್ಶಿನದ ಬುತ್ತಿನ ಎತ್ಕೊಬಂದರು. ಸ್ವಲ್ಪ ಕೂತು ಮಾತಾಡಿದ್ದೆಲ್ಲ ಆದಮೇಲೆ ಈಗ ಊಟ ಮಾಡೋಕೆ ಕುಂತಿದ್ದಾರೆ. ಸೊ ಹುಡುಗಿ ಕೂಡ ಅವರ ಹುಡುಗ ಕಡೆಯವ್ರು ಬಂದಾದ್ಮೇಲೆ ಊಟ ಮಾಡೋಣ ಅಂತ ಇದ್ದರು. ಸೊ ಅವ್ರ ಜೊತೆಗೆ ಈಗ ಊಟ ಮಾಡ್ತಿದ್ದಾರೆ. ಹಾಗೆ ನಾನು ಹೇಳ್ದಂಗೆ ಅರ್ಶಿನದ ಬುತ್ತಿನ ಕೂಡ ದೇವ್ರ ಮನೇಲಿಟ್ಟು ಪೂಜೆ ಮಾಡಿದ್ದಾರೆ. ಬಳೆ ಶಾಸ್ತ್ರ ಹಾಗೆ ಡ್ಯಾನ್ಸ್ ಪ್ರೋಗ್ರಾಮ್ ಎಲ್ಲ ಮುಗೀತು. ಪ್ರೋಗ್ರಾಮ್ ಅಂತ ಅಲ್ಲ, ಹಾಗೆ ಸುಮ್ಮನೆ ನಮ್ಮ ಖುಷಿಗೆ ಡ್ಯಾನ್ಸ್ ಆಡಿದ್ದು. ಸೊ ಇವ್ರ ಅಡುಗೆ ಮನೆಯಲ್ಲೇ ಇದೆಲ್ಲಕ್ಕೆ ಹಾಗೆ ಅರಿಶಿನ ಕುಟ್ಟಕ್ಕೆ ಬಂದಿದ್ದೀವಿ. ದೊಡ್ಡ ದೊಡ್ಡ ಪಾತ್ರೆಗೆಲ್ಲ ಕವರ್ ಹಚ್ಬಿಟ್ಟಿದ್ದಾರೆ. ಹಾಗೆ ಇವ್ರಿಗೆ ಲೈಟ್ ಸೋರ್ಸ್ ಅಂದರೆ ಒಂದೇ ಕಡೆ ಇರೋದು, ಅದು ಮೇಲ್ಕೈಯಿಂದ. ಹಾಗೆ ಎಕ್ಸ್ಟ್ರಾ ಲೈಟ್ ಇಟ್ಕೊಂಡಿದ್ದಾರೆ. ಬಿಸಿಗಂತೂ ಇವ್ರದ್ದು ಮನೆ ಕಲ್ಲು ಮನೆ, ಸೊ ಬಿಸಿಗಂತೂ ಸಿಕ್ಕಾಪಟ್ಟೆ ಸೆಕೆ ಸುರಿತಿತ್ತು. ಒಂದು ಸ್ವಲ್ಪ ಹೊತ್ತು ನಿಂತ್ಕೊಂಡಿದ್ರೇ ಮುಖ ಫುಲ್ಲು ವೆಟ್, ನೀರು ತೊಟ್ಟಿಕ್ಕೊರೋದು. ಸೊ ಅಷ್ಟೊಂದು ಬಿಸಿ ಇತ್ತು. ಈಗ ಒನಕೆಗೆಲ್ಲ ಅರಿಶಿನ ಇಟ್ಟು ಹಾಗೆ ಕಳಶದ ಪೀಠಕ್ಕೂ ಕೂಡ ಎಲ್ಲ ಕಡೆ ಅರಿಶಿನ ಹಚ್ಚಿ ಕುಂಕುಮ ಇಕ್ತಿದ್ದಾರೆ. ಹಾಗೆ ಈಗ 9 ಜನ ಮುತ್ತೈದೆಯರು ಅವ್ರ ಕೈಗೆ ಈ ಥರ ಅರ್ಶಿಣದ ದಾರ ಕಟ್ಕೊಂಡು ಆಮೇಲೆ ಅರ್ಶಿನ ಕುಟ್ಟಬೇಕಂತೆ. ಸೊ ಅರ್ಶಿನ ಕುಟ್ಟೋ ಮುಂಚೆ ಅದಕ್ಕೆ ಅರ್ಶಿಣದ ಕೊಂಬು ಹಾಕ್ಕೋಬೇಕಲ್ವ. ಈಗ 3 ಸತಿ ಮಮ್ಮಿ ಅರ್ಶಿಣದ ಕೊಂಬನ್ನ ಹಾಕ್ಕೊತಿದ್ದಾರೆ.
ಇನ್ನೊಂದ್ಸತಿ, ಇನ್ನೊಂದ್ಸತಿ, ಮೂರ್ ಸತಿ.
ಒಟ್ಟಿಗೆ 3 ಒನಕೆ ಕಡ್ಡಿ ಇಟ್ಟು ಕುಟ್ತಾರೆ ಸ್ಟಾರ್ಟಿಂಗಲ್ಲಿ, ಆಮೇಲೆ ಒಂದನ್ನು ಅಷ್ಟೇ ಇಟ್ಕೊಂಡು ಕುಟ್ಟೋದು. ಸೊ ನಾನು ಟ್ರೈ ಮಾಡ್ತೀನಿ ಅಂದ್ಬಿಟ್ಟು ಸುಮ್ಮನೆ ಹಾಗೆ ನಾನು ಕೈ ಜೋಡಿಸಿದೆ. ಅರ್ಶಿನ ಸ್ವಲ್ಪ ಕುಟ್ಟಿದ್ದಾಗಿತ್ತು. ಸೊ ಈಗ ನನ್ನ ದೊಡ್ಡಮ್ಮ ಯಾರ್ಯಾರು ಅರ್ಶಿನ ಎಲ್ಲ ಕುಟ್ಟಿದ್ರು, 9 ಜನ ಇಲ್ಲ ಎಷ್ಟು ಜನ, ಅವ್ರಿಗೆಲ್ಲ ಈಗ ಎಲೆ ಅಡಿಕೆ ಬಾಳೆಹಣ್ಣೆಲ್ಲ ಕೊಡ್ತಿದ್ದಾರೆ. ಈಗ ನೆಕ್ಸ್ಟು ಅರ್ಶಿನ ಎಲ್ಲ ಕುಟ್ಟಿದಾದಮೇಲೆ ನೆಲ್ಲನ್ನ ಹಾಕ್ಕೊತಾರೆ. ಈ ನೆಲ್ಲು ಒಂದು ನೆಲ್ಲು ಒಂದು ಅಕ್ಕಿ ಥರ ಆಗಬೇಕು. ಸೊ ಅಕ್ಕಿ ಸಪ್ರೇಟು ನೆಲ್ಲು ಸಪ್ರೇಟ್ ಥರ ಆಗಬೇಕು ಅನಿಸುತ್ತೆ. ಸೊ ಅದೇ ಥರ ಇವಾಗ ಕುಟ್ತಾರೆ. ಈಗ ಕುಟ್ಟಿದ್ನೆಲ್ಲ ಒಂದು ಮರಕ್ಕೆ ಎತ್ಕೊಂಡು ಅದನ್ನು ಕೇರ್ತಾರೆ. ಸೊ ಸಿಪ್ಪೆ ಇರೋದೆಲ್ಲ ಆಚೆ ಹೋಗುತ್ತೆ, ಅಕ್ಕಿ ಇರೋದೆಲ್ಲ ಮರದಲ್ಲೇ ಉಳ್ಕೊಳ್ಳುತ್ತೆ. ಈಗ ನೆಕ್ಸ್ಟ್ ಹುಡುಗ ಮನೆ ಕಡೆಯಿಂದ ಬಂದಿದ್ದು ಅರ್ಶಿಣದ ಬುತ್ತಿನೂ ಕೂಡ ಇಟ್ಟು ಪೂಜೆ ಮಾಡ್ಕೊಳ್ಳೋಕ್ಕೆ ಎಲ್ಲ ತಯಾರಿ ಮಾಡ್ಕೊತಿದ್ರು. ಅರ್ಶಿನ ಮತ್ತು ಒಂದು ಅಕ್ಕಿ ಒನ್ನೆಲ್ಲ ಕೊಟ್ಟಿದ್ದಾದಮೇಲೆ ಈಗ ಹುಡುಗಿ ಮನೆ ಕಡೆಯಿಂದ ಏನು ರೆಡಿ ಮಾಡ್ಕೋಬೇಕೋ ಕಳಶ ಅದನ್ನು ರೆಡಿ ಮಾಡ್ಕೊತಿದ್ದಾರೆ. ಸದ್ಯಕ್ಕೆ ಇವಾಗ 3 ಜನ ಸೇರಿ ಮಾತಾಡಿಕೊಂಡು ಕಳಶನ ರೆಡಿ ಮಾಡ್ತಿದ್ದಾರೆ. ಇವಾಗ ಎಲ್ಲ ರೆಡಿ ಆಗಿದೆ. ಕಳಶ ಕೂಡ ದೇವ್ರ ಮನೇಲಿಟ್ಟು ಪೂಜೆ ಮಾಡಬೇಕಾಗಿರುತ್ತೆ. ಸೊ ಈಗ ಕಳಶನ ಎತ್ಕೊಂಡೋಗಿ ದೇವ್ರ ಮನೇಲಿ ಇಡ್ತಾರೆ. ಅರೌಂಡ್ 4 or 4:30 ಹಾಗೆ ಹುಡುಗಿನ ರೆಡಿ ಮಾಡಿ, ಅಂದರೆ ಬೇರೆ ಸೀರೆ ಉಡಿಸಿ ಕೂರಿಸಿದ್ದೀವಿ. ಏಂತಕ್ಕೆ ಅಂದರೆ ಈ ಥರ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಆರತಿ ಮಾಡೋಣ, ಹಾಗೆ ನೀರು ಉಯ್ಯೋಣ ಅಂತ. ನನಗೆ ಈ ಥರ ಸ್ಮಾಲ್ ಸ್ಮಾಲ್ ಸೆರೆಮನಿಯಲ್ಲಿ ಪಾರ್ಟಿಸಿಪೇಟ್ ಅಂದರೆ ನಾನು ಭಾಗವಹಿಸಲು ತುಂಬ ಇಷ್ಟ ಆಗುತ್ತೆ. ಸೊ ಅದಕ್ಕೆ ಅವ್ರು ಏನೇ ಮಾಡಿದ್ರು ನಾನು ಮಾಡ್ತೀನಿ ಅಂತ ಹೋಗ್ತೀನಿ. ನಮ್ಮ ರಾಣಿ ಅತ್ತೆ ಆದ ಇವರು ಇವಾಗ ಅವರ ಮಗಳಿಗೆ ಅರ್ಶಿನ ಕುಂಕುಮ ಎಲ್ಲ ಇಡ್ತಿದ್ದಾರೆ. ಸೊ ಮದುವೆ ಹುಡುಗಿಯವರ ಅಮ್ಮ ಇವರೇನೆ. ಹಾಗೆ ಒನ್ ಬೈ ಒನ್ ಎಲ್ಲರೂ ಬಂದು ಹುಡುಗಿಗೆ ಒಳ್ಳೆಯದಾಗಲಿ ಅಂತ ಹಾರೈಸಿ ಅರ್ಶಿನ ಕುಂಕುಮ ಇಟ್ಟು ಹೋಗ್ತಿದ್ದಾರೆ. ಈಗ ಮಾರ್ನಿಂಗ್ ಅಪ್ಡೇಟ್ಸ್ ಕೊಡೋ ಸಮಯ, ಯಾಕಂದರೆ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದ್ದು ಆಲ್ಮೋಸ್ಟ್ ಬಳೆ ಸೆರೆಮನಿ ಹಾಫಾಗಿ ಮುಗ್ದಾದಮೇಲೆ. ಸೊ ಮಾರ್ನಿಂಗು ನಾನು, ಮಮ್ಮಿ, ಅತ್ತೆ ಎಲ್ಲ ಒಟ್ಟಿಗೆ ಬಸ್ಸಲ್ಲಿ ಬುಳ್ಳಳ್ಳಿಗೆ ರೀಚ್ ಆದ್ವಿ. ನಾವು ಆಲ್ಮೋಸ್ಟ್ 15 ಮಿನಿಟ್ಸ್ ಅರ್ಲಿ ಇದ್ವಿ ಬಳೆ ಶಾಸ್ತ್ರ ಸೆರೆಮನಿ ಸ್ಟಾರ್ಟ್ ಆಗೋ ಮುಂಚೆ. ಆದರೆ ಬಳೆ ಹಾಕೋರು ಎಲ್ಲ ಬಂದಿದ್ದರು. ಹಾಗೆ ಇವ್ರು ಮಾಡಿದ್ದ ಡೆಕೋರೇಷನ್ ಎಲ್ಲ ರೆಡಿ ಆಗಿತ್ತು. ಎಲ್ಲರೂ ಅರ್ಶಿನ ಕುಂಕುಮ ಇಟ್ಟಿದ್ದಾದಮೇಲೆ ಜಡಿನ ತಲೆ ಮೇಲಿಟ್ಟು ಈ ಥರ ಅರ್ಶಿಣದ ನೀರು ಮತ್ತು ಕುಂಕುಮದ ನೀರನ್ನು ತಲೆ ಮೇಲಿಂದ ಉಯ್ತಾರೆ.
ಈ ಶಾಸ್ತ್ರ ಮಾಡುವಾಗ ಬ್ಯಾಕ್ಗ್ರೌಂಡಲ್ಲಿ ಫುಲ್ ಮ್ಯೂಸಿಕ್ ಇತ್ತು. ಸೊ ಅದಕ್ಕೆ ರಾ ಕ್ಲಿಪ್ಪಿಂಗ್ಸ್ ಹಾಕೋಕೆ ಆಗಿಲ್ಲ. ಹುಡುಗಿಗೆ ಆಸೆ ಇತ್ತಂತೆ ಈ ಥರ ಒಂದು ಸೆರೆಮನಿ ಮಾಡಿಸ್ಕೋಬೇಕಿತ್ತು ಅಂತ. ಯಾಕಂದರೆ ಇದೆಲ್ಲ ಹಲ್ದಿ ಟೈಮಲ್ಲೇ ಮಾಡೋದು, ಬಟ್ ಹೀಗೆ ಮಾಡಿಕೊಂಡ್ರೆ ಚೆನ್ನಾಗಿ ಫೋಟೋಸ್ ಎಲ್ಲ ತಗೋಬೋದು ಅಂದ್ಬಿಟ್ಟು ಮಾಡೋಣ ಅಂತ ಕೇಳಿಕೊಂಡ್ರು. ಸೊ ಹೇಗಾದರೂ ಎಲ್ಲ ಮಾಡಬೇಕಾಗಿದ್ದ ಪ್ರೋಗ್ರಾಮೆಲ್ಲ ಮುಗ್ದಿದೆ. ಸೊ ಇದನ್ನು ಕೂಡ ಇನ್ನೂ ಟೈಮ್ ಇತ್ತು ಅಂತ ಇದನ್ನು ಕೂಡ ಮಾಡಿದ್ರು. ಎಲ್ಲರೂ ಎಂಜಾಯ್ ಮಾಡಿಕೊಂಡು ಒಬ್ಬರ ಮೇಲೆ ಒಬ್ಬರು ನೀರು ಹಾಕ್ಕೊಂಡು ತುಂಬಾ ಎಂಜಾಯ್ ಮಾಡಿಕೊಂಡು ಸೆರೆಮನಿನ ಮುಗಿಸಿದ್ರು. ಈಗ ನಾವು ನಮ್ಮ ಮನೆಯಲ್ಲಿ ನಡೆಯುವಂತಹ ಜಾತ್ರೆಗೆ ಇನ್ವಿಟೇಷನ್ ಕೂಡ ಇಲ್ಲೇ ಕೊಡ್ತಾ ಇದ್ದೀವಿ. ಎಲ್ಲ ಟೈಮೆಲ್ಲ ಮುಗ್ದಿತ್ತು ಅಂದ್ಬಿಟ್ಟು ಎಲ್ಲರಿಗೂ ಬಾಯ್ ಹೇಳಿ ಮನೆಗೆ ಬಂದ್ವಿ.